ಇನ್ನು CM Siddaramaiah ಮತ್ತು ಆತನ ಪುತ್ರ ಯತೀಂದ್ರ ಸಿದ್ದರಾಮಯ್ಯನವರು ಸ್ಪರ್ಧಿಸಿ ಗೆದ್ದು ಬಂದಂತಹ ಕ್ಷೇತ್ರ ವರುಣಾ ಕ್ಷೇತ್ರ. ಇದೀಗ ಆ ವರುಣಾ ಕ್ಷೇತ್ರದ ಒಂದು ಹಳ್ಳಿಗೆ, ಅಂದ್ರೆ ಮುದ್ದ ಬೀರನ ಹುಂಡಿ ಅನ್ನುವಂತಹ ಒಂದು ಹಳ್ಳಿಗೆ ಅವರು ಭೇಟಿಯನ್ನ ಕೊಡ್ತಾರೆ. ಈ ರೀತಿ ಅವರು ಬರುವಂತಹ ವಿಚಾರ ತಿಳಿತಾ ಇದ್ದಂತೆ ಗ್ರಾಮಸ್ಥರು ರೊಚ್ಚಿಗೆದ್ದು ಅವರನ್ನ ಘೆರಾವ್ ಹಾಕೊಂಡು ಪ್ರಶ್ನೆಗಳ ಸುರಿಮಳೆಯನ್ನ ಮಾಡ್ತಾರೆ. ಇಬ್ಬರು ತಂದೆ ಮಗ ಇಬ್ಬರು ಕೂಡ ಇಷ್ಟು ಬಾರಿ ಈ ಕ್ಷೇತ್ರಕ್ಕೆ ಶಾಸಕರಾಗಿ ಬಂದಿದ್ರಿ, ಆದ್ರೆ ನಮಗೆ ಅಭಿವೃದ್ಧಿ ಅನ್ನೋದು ಎಲ್ಲಿದೆ ತೋರಿಸಿ ಅಂತ ಹೇಳಿ ತಮ್ಮ ಹಾಳಾದಂತಹ ರಸ್ತೆಗಳನ್ನ ತೋರಿಸಿದ್ದಾರೆ. ರಸ್ತೆಗಳ ಕಾಮಗಾರಿ ನೆನೆಗುದಿಗೆ ಬಿದ್ದಿದೆ. ಮೊದಲು ಸಿದ್ದರಾಮಯ್ಯನವರು ಇದ್ದಾಗ್ಲೂ ಕೂಡ ಅವರು ಅಷ್ಟೇ ರಿಕ್ವೆಸ್ಟ್ ಅನ್ನ ಮಾಡ್ಕೊಂಡಿರ್ತಾರೆ. ಯತೀಂದ್ರ ಸಿದ್ದರಾಮಯ್ಯನವರು ಕೂಡ ಶಾಸಕರಾಗಿ ಬಂದ್ಮೇಲೆ ಅದೆಷ್ಟೇ ಬಾರಿ ಮನವಿಯನ್ನ ಸಲ್ಲಿಸಿದ್ರು, ತಮ್ಮ ಗೋಳನ್ನ ಹೇಳ್ಕೊಂಡ್ರು, ಅವರು ತಲೆ ಕೆಡಿಸ್ಕೊಳ್ಳದ ಕಾರಣ ಇದೀಗ ಅವರ ಗ್ರಾಮಕ್ಕೆ ಯತೀಂದ್ರ ಸಿದ್ದರಾಮಯ್ಯನವರು ಬರ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇದ್ದ ಹಾಗೆ ಊರಿನ ಹೊರಗಡೆ ಅವರನ್ನ ನಿಲ್ಲಿಸಿ ಘೆರಾವ್ ಹಾಕಿ ಊರಿನ ಒಳಗಡೆ ಅಂದ್ರೆ ಗ್ರಾಮದೊಳಗಡೆ ಪ್ರವೇಶ ಮಾಡದಂತೆ ಗ್ರಾಮಸ್ಥರೆಲ್ಲ ತಡೀತಾರೆ. ಅವರನ್ನ ಸಮಾಧಾನ ಮಾಡೋದಕ್ಕೆ yathindra siddaramaiah ಮತ್ತು ಪೊಲೀಸರು ಅದೆಷ್ಟೇ ಬಾರಿ ಪ್ರಯತ್ನ ಪಟ್ಟರೂ ಕೂಡ ವಿಫಲರಾಗ್ತಾರೆ. ಅಲ್ಲಿಂದ ಅವರು ವಾಪಸ್ ಆಗುವಂತಹ ಪರಿಸ್ಥಿತಿ ಎದುರಾಗುತ್ತೆ. ಇದೇ ರೀತಿ ಎಲ್ಲಾ ಜನ ಎಚ್ಚೆತ್ಕೊಂಡು ಜಾಗರೂಕತರಾಗಿ ಎಲ್ಲರಿಗೂ ಕೂಡ ಹೀಗೆ ಪಾಠವನ್ನ ಕಲಿಸಿದ್ರೆ ಬಹುಶಃ ನಮ್ಮ ರಾಜ್ಯ, ನಮ್ಮ ದೇಶ ಅದೆಲ್ಲೋ ಹೋಗಿ ಮುಟ್ತಾ ಇತ್ತು.